ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮನ್ಸೂರ್ ಆಲಿಖಾನ್ ಗೆಲ್ಲುವುದು ನಿಶ್ಚಿತ. ಮತದಾರರು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಾರೆ. ಸರ್ಕಾರ ನುಡಿದಂತೆ ನಡೆದಿದೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಜನರು ಕಾಂಗ್ರೆಸ್ನತ್ತ ಒಲವು ಇದೆ. ಈ ಬಾರಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಗೆದ್ದೇ ಗೆಲ್ತೇವೆ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶ್ರೀರಾಮ ಮಂದಿರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಹಾಗೂ ರಾಜಾಜಿನಗರ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ವೆಂಕಟೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಇವತ್ತು ಜಿದ್ದಾಜಿದ್ದಿನ ಕಣವಾಗಿದೆ. ಮನ್ಸೂರ್ ಆಲಿಖಾನ್ ಅವರು ಸ್ಪರ್ಧೆ ಮಾಡಿದ್ದಾರೆ. ನಿನ್ನೆ ನಿಮ್ಮ ರಾಜಾಜಿನಗರಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಿದ್ರು. ಇವತ್ತೇನು ಹೇಳ್ತೀರಾ?
ಈಗ ಮನ್ಸೂರ್ ಅಲಿ ಖಾನ್ ಅವರು ಬಂದು ಸೀನಿಯರ್ ಮೋಸ್ಟ್ ಯುವಕರು ಯುವಕರು ವಿದ್ಯಾವಂತರು ಅವರು. ಅವರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಜವಾಬ್ದಾರಿಗಳು ತಗೊಂಡು ಕೆಲಸ ಮಾಡಿದಂತ ಒಬ್ಬ ವ್ಯಕ್ತಿ. ಆದ್ರೆ ವಿದ್ಯಾವಂತ ವಿದ್ಯಾವಂತ ಒಬ್ಬ ವ್ಯಕ್ತಿ ಅವ್ರದ್ದು ಕೂಡ ಸುಮಾರು ಸುಮಾರು ಸ್ಕೂಲ್ಗಳು ನಡ್ಕೊಂಡ್ಬಿಟ್ಟು ನಡ್ಸ್ಕೊಂಡ್ಬರ್ತಾ ಇದ್ದಾರೆ, ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ. ಅವ್ರು ಕೂಡ ಅವರು ಕೂಡ ಸಾಮಾನ್ಯ ಜನ ಅವ್ರು ಏ ಏನ್ ಹೇಳ್ತಾರೆ ಅಂತ ಹೋಗಿ ಕೇಳಿ. ಅದಕ್ಕೋಸ್ಕರವಾಗಿ ನಮಗೆ ಐದು ಗ್ಯಾರಂಟಿಯಿಂದ ಬದಲಾವಣೆಗಳು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದನ್ನ ಕೂಡ ಭರವಸೆ ಇದೆ ನನಗೆ.
ಸಿಟಿ ಸೆಂಟರ್ ಅನ್ನೋ ಗೆಲ್ಲುವ ಸಂಭವ ಇದೆಯಾ ಸರ್ ಈ ಸರಿ?
ಸರ್, ನಿನ್ನೆ ಕೂಡ ನಮ್ಮ ರಾಜಾಜಿನಗರದಲ್ಲಿ ಬೆಂಗಳೂರು ಸೆಂಟ್ರಲ್ಲಿ ಮೂರುವರೆಗೆ ಬರ್ತೀನಿ ಅಂತ ಅವರು ಆದೇಶ ಮಾಡಿದ್ರು. ಆದ್ರೆ ಸಿದ್ದರಾಮ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಕೂಡ ಬಂದಿದ್ರು, ನಮ್ಮ ಕೆ ಪಿ ಸಿ ಅಧ್ಯಕ್ಷರು D C M D K Shivakumar ಸಾಹೇಬರು ಬಂದಿದ್ರು, ಮನ್ಸೂರ್ ಅಲಿಖಾನ್ ಅವರು ಕೂಡ ಕ್ಯಾಂಡಿಡೇಟ್ ಬಂದಿದ್ರು, ನಮ್ಮ ಪದ್ಮಾವತಿ ಅವರು ಬಂದಿದ್ರು, ಎಲ್ಲ ಮುಖಂಡರು ನಮ್ಮ ಪುಟ್ಟಣ್ಣವರು ಪುಟ್ಟಣ್ಣವರ ನೇತೃತ್ವದಲ್ಲಿ ನಡೆದಂತ ರಾಜಾಜಿನಗರದಲ್ಲಿ ಸುಮಾರು ಐದು ಆರು ಕಡೆ ನಾವು ಮುಂಚೆನೆ ಪರ್ಮಿಷನ್ ತಗೊಂಡು ಎಲ್ಲ ಕೂಡ welcome ಮಾಡಿದ್ವಿ. ಬಟ್ ಎಲ್ಲ ಕಾರ್ಯಕರ್ತರು ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಿ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದ್ವಿ. ಜನಕ್ಕೆ ಒಂದು ವಾತಾವರಣ ಬದಲಾವಣೆಯನ್ನ ಪ್ರಭಾವ ಕೂಡ ಆಗಿದೆ ಸರ್ ನಿನ್ನೆ.
ಸರ್, ರಾಜಾಜಿನಗರದಲ್ಲಿ ಈ ಸರಿ ಲೀಡ್ ಕೊಡ್ಬೋದಾ ಕಾಂಗ್ರೆಸ್ಗೆ?
ಸರ್, ಕಷ್ಟ ಪಡೋದು ನಮ್ಮ ಕಾರ್ಯಕರ್ತರದು. ನಾವು ಮಾಡಿರುವಂಥದ್ದು ಐದು ಗ್ಯಾರಂಟಿದು ಜನಗಳ ಹತ್ರ ಇದೆ. ಜನಗಳು ಅದನ್ನ ಹಾಕೊಳ್ಳೋಕ್ಕೂ ರೆಡಿ ಇರ್ತಾರೆ. ನಾವು ಪ್ರಯತ್ನ ಪಡಬೇಕು, ಅವ್ರ ಮನಸ್ಸನ್ನ ಬದಲಾವಣೆ ತರುವಂತ ಕಾರ್ಯಕರ್ತರು ಬದಲಾವಣೆ ತರುವಂತ ಕೆಲಸ ಮಾಡ್ತಾರೆ ಅಂತ ಕೂಡ ನಮ್ ನಂಬಿಕೆ ಇದೆ. ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರು ಸೆಂಟ್ರಲ್ದಲ್ಲಿ ಮನ್ಸೂರ್ ಅಲಿ ಖಾನ್ ಗೆಲ್ಲಲೇಬೇಕಂತ ಉದ್ದೇಶ ಇದೆ, ಆಸೆ ಇದೆ. ಎಲ್ಲರೂ ಕೂಡ ಬದಲಾವಣೆ ತರಬೇಕಂತ ಅದು ಖಂಡಿತ ನಡೀತೈತೆ ಸರ್.
ಹೇಳ್ತೀರಾ ಸರ್ ಈ ಬಾರಿ?
ಎಲ್ಲರೂ ಕೂಡ ಈಗ ಬಿಜೆಪಿ ಸರ್ಕಾರದಿಂದ ಪಿ ಸಿ ಮೋಹನ್ ನೋಡಿರ್ತೀರ ನೋಡಿರ್ತೀರ ಅವ್ರ ಕೊಡುಗೆ ಏನು? ಮೋದಿ ಮೋದಿ ಅಂತ ಕೂಡ ಅವರು ಮೋದಿಗೋಸ್ಕರನ ಓಟ್ ಕೇಳ್ತಾರೆ. ಈಗ ಪಿ ಸಿ ಮೋಹನ್ ಅವರು ನಾನು ಕೆಲಸ ಮಾಡಿದ್ದೀನಿ, ಇಂಥ ಸಾಧನೆಗಳು ಮಾಡಿದ್ದೀನಿ ಅಂತ ಓಟ್ ಕೇಳ್ತಾ ಇಲ್ಲ ಅವರು. ಬಟ್ ಅವ್ರು ಕೇಳ್ತಾ ಇರೋದು ಮೋದಿ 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 ಅನ್ನೋದನ್ನ ಬಿಟ್ಬಿಟ್ಟು ನೀನ್ ಕೆಲಸ ಏನ್ ಮಾಡಿದೀನಿ ಅಂತ ಓಟ್ ಕೇಳ್ಬೇಕು ಫಸ್ಟ್. ಅದನ್ನ ಬಿಟ್ಬಿಟ್ಟು ಅವ್ರು ಮೋದಿ ಅಂತ ಓಟ್ ಕೇಳಿದ್ರೆ ಇಷ್ಟಕ್ಕೆ ಲಾಸ್ಟ್ ಅಂತ ಹೇಳ್ತಾ ಇದ್ದೀನಿ ನಾನು. ಬದಲಾವಣೆ ಅಂತ ಆಗ್ಬೋದು, ನಿಶ್ಚಿತ ಆಗೇ ಆಗುತ್ತೆ ಅಂತ ಕೂಡ.